ಪಂಚೆ ಕಟ್ಟಿ ಕೆಸರು ಗದ್ದೆಗಿಳಿದಿದ್ದಾರೆ ಶಾಸಕ ಡಾಕ್ಟರ್ Ranganath ಅವರು. ರೈತರ ಜೊತೆ ಭತ್ತದ ಪೈರು ಹಿಡಿದು ಗದ್ದೆಗಿಳಿದಿದ್ದಾರೆ ಶಾಸಕ ಡಾಕ್ಟರ್ Ranganath ಅವರು. ಗದ್ದೆ ನಾಟಿ ಮಾಡಿ ರೈತರ ಮನಸ್ಸನ್ನ ಗೆದ್ದಿದ್ದಾರೆ. ಡಾಕ್ಟರ್ Ranganath ಅವರ ಈ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಕುಣಿಗಲ್ ತಾಲೂಕಿನ ಯಡವಾಣಿ ಗ್ರಾಮದಲ್ಲಿ ಕೈ ಶಾಸಕ ಡಾಕ್ಟರ್ Ranganath ಅವರು ನಾಟಿ ಮಾಡಿದ್ದಾರೆ. ಈ ಹಿಂದೆ ಬಡ ರೋಗಿಗಳಿಗೆ ಉಚಿತವಾಗಿ ಆಪರೇಷನ್ ಕೂಡ ಮಾಡಿದ್ರು Ranganath ಅವರು. ಈ ಮೂಲಕ ಅವರಿಗೆ ಜನರ ಬಗ್ಗೆ ಎಷ್ಟು ಒಲವಿದೆ, ಜನರ ಬಗ್ಗೆ ಎಷ್ಟು ಕಾಳಜಿ ಇದೆ, ಬಡ ರೋಗಿಗಳ ಸೇವೆಗೆ ಸಂಬಂಧಪಟ್ಟಂತೆ ಅವರು ಯಾವ ರೀತಿಯಾಗಿ ಆದಷ್ಟು ಬೇಗ ಜನರಿಗೆ ಮಿಡಿತಾರೆ ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ರು. ಈಗ ಗದ್ದೆಯಲ್ಲೂ ಕೂಡ ನಾಟಿ ಮಾಡೋದಕ್ಕೆ ಅಂತ ಡಾಕ್ಟರ್ Ranganath ಅವರು ಗದ್ದೆಗಿಳಿದಿದ್ದಾರೆ. ಪಂಚೆ ಕಟ್ಕೊಂಡು ಕೆಸರು ಗದ್ದೆಯಲ್ಲಿ ನಾಟಿ ಮಾಡುವ ಮೂಲಕ ಮತ್ತೆ ಜನರ ಪ್ರೀತಿಯನ್ನ ಗಳಿಸಿದ್ದಾರೆ. ರೈತರ ಜೊತೆ ಪಂಚೆ ಬನಿಯನ್ ಹಾಕೊಂಡು ಕೆಸರು ಗದ್ದೆಗಿಳಿದಿದ್ದಾರೆ ಶಾಸಕ ಡಾಕ್ಟರ್ Ranganath ಅವರು. ಕ್ಷೇತ್ರದ ನೆಚ್ಚಿನ ಶಾಸಕರಿಗೆ ಜನರು ಬಹುಪರಾಕ್ ಹಾಕಿದ್ದಾರೆ. ಕುಣಿಗಲ್ ಶಾಸಕ ಆಗಿರುವಂತಹ ಡಾಕ್ಟರ್ Ranganath ಅವರು ಈ ರೀತಿಯಾಗಿ ನಾಟಿ ಮಾಡೋದಕ್ಕೆ ಹೋಗಿದ್ದಾರೆ. ಗದ್ದೆಯಲ್ಲಿ ಪಂಚೆ ಕಟ್ಕೊಂಡು ಕೆಸರು ಗದ್ದೆಯಲ್ಲಿ ಇಳಿದಿದ್ದಾರೆ, ನಾಟಿ ಕೂಡ ಮಾಡಿದ್ದಾರೆ. ಹೀಗಾಗಿ ಕುಣಿಗಲ್ ಶಾಸಕ ಆಗಿರುವಂತಹ ಡಾಕ್ಟರ್ Ranganath ಅವರಿಗೆ ಜನರು ಬಹುಪರಾಕ್ ಅಂದಿದ್ದಾರೆ.
ಎಷ್ಟು ದಿನ ಬೇಕು? ತಲುಪಿ ಎಲ್ಲೋ ಒಂದ್ ಕಡೆ ಬದುಕು ಬದಲಾವಣೆಯ ಅಭಿವೃದ್ಧಿ ದಿಕ್ಕಲ್ಲಿ ಹೋದ್ರೂ ಸಹ ಆ ರೈತರಿಗಿದ್ದಂಥ ಸಂತೋಷ ಬೆಂಗಳೂರಲ್ಲಿ ಸಿಗೋದಿಲ್ಲ ಅನ್ನೋ ಮಾತನ್ನು ಹೇಳ್ತಿದ್ರು. ನನಗೆ ಆ ಮಾತು ಇವತ್ತು ನೆನಪಾಗ್ತಿದೆ. ಡಾಕ್ಟರ್ ದೊಡ್ಡಯ್ಯನವ್ರು ಹೇಳ್ತಿರೋರು, 2 ಎಕರೆ ಜಮೀನಲ್ಲಿ ಅವತ್ತಿನ ದಿನ ಕೂಲಿ ಮಾಡ್ತಿರ್ಬೇಕಾದ್ರೆ ರೈತರ ಸಂತೋಷ ನನ್ಗಿದ್ದಷ್ಟು ಇವತ್ತು ಬೆಂಗಳೂರು ನಗರ ತಲುಪಿ ಎಲ್ಲೋ ಒಂದ್ ಕಡೆ ಬದುಕು ಬದಲಾವಣೆಯ ಅಭಿವೃದ್ಧಿ ದಿಕ್ಕಲ್ಲಿ ಹೋದ್ರೂ ಸಹ ಆ ರೈತರಿಗಿದ್ದಂಥ ಸಂತೋಷ ಬೆಂಗಳೂರಲ್ಲಿ ಸಿಗೋದಿಲ್ಲ ಅನ್ನೋ ಮಾತನ್ನು ಹೇಳ್ತಿದ್ರು. ನನಗೆ ಆ ಮಾತು ಇವತ್ತು ನೆನಪಾಗ್ತಿದೆ. ಡಾಕ್ಟರ್ ದೊಡ್ಡಯ್ಯನವ್ರು ಹೇಳ್ತಿರೋರು, 2 ಎಕರೆ ಜಮೀನಲ್ಲಿ ಅವತ್ತು
ಎಡಗೈಲಿ ಇಟ್ಕೋಬೇಕು, ಜಾಸ್ತಿ ಇಟ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಕಡಿಮೆ ಇಟ್ಕೋಬೇಕು.
ಯಾರು ಹಾಡು ಹೇಳೋರು ಹಾಡು ಹೇಳ್ಸಿ ವಿಡಿಯೋ ರೆಕಾರ್ಡ್.
ಲೇಡೀಸ್ ಮುಂದೆ ಕಳ್ಸೋಣ ಒಂದ್ ಸ್ವಲ್ಪ ಬರ್ಲಿ.
ಎಸಿ ಬಗ್ಗೆ ಮಾತನಾಡೋದಕ್ಕೆ ಅಂತ ಸ್ವತಃ ಡಾಕ್ಟರ್ Ranganath ಅವರೇ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಈ ಹಿಂದೆ ಕೂಡ ಒಬ್ಬ ಬಡ ಮಹಿಳೆಗೆ ಅವರ ಆಪರೇಷನ್ಗೆ ಅಂತ ನೀವೇ ಸಹಾಯ ಹಸ್ತವನ್ನ ಚಾಚಿದ್ರಿ, ಜೊತೆಗೆ ನೀವೇ ಕೂಡ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ರಿ. ಈ ಮೂಲಕ ಜನರ ಬಗ್ಗೆ ಇರುವಂತ ನಿಮ್ಮ ಕಾಳಜಿ ಜನರಿಗೆ ಗೊತ್ತಾಗಿತ್ತು. ಈಗ ಗದ್ದೆಗಿಳಿದು ನೀವೇ ನಾಟಿ ಕೂಡ ಮಾಡಿದ್ದರ. ಈ ರೀತಿ ಜನರ ಬಗ್ಗೆ ಇರುವಂತ ಒಲವು, ಕಾಳಜಿ, ಸೇವೆ ಬಗ್ಗೆ ನಿಜಕ್ಕೂ ಕೂಡ ಇರುವಂತ ರಾಜಕಾರಣಿಗಳ ಮಧ್ಯೆ ನೀವು ವಿಭಿನ್ನ ಅಂತ ಅನ್ನಿಸ್ತಿದ್ದೀರಾ. ಏನ್ ಅನ್ಸುತ್ತೆ ಸರ್ ಈ ಒಂದು ಅನುಭವದ ಬಗ್ಗೆ?
ನಾನು ಒಬ್ಬ ಶಾಸಕನಾಗಿ ಕೆಲಸ ಮಾಡಂತ ಸಂದರ್ಭದಲ್ಲಿ ನನ್ನ ಕ್ಷೇತ್ರದಲ್ಲಿ ಎಲ್ಲ ಸಮುದಾಯದ ವರ್ಗದ ಜನರ ಜೊತೆ ಇರಬೇಕು ಅನ್ನೋದೊಂದು ಆಸೆಲಿ ಇವತ್ತು ನಾನು ಪ್ರತಿ ಹಂತದಲ್ಲೂ ಒಂದು ಪ್ರಯತ್ನ ಮಾಡ್ತಿರ್ತೀನಿ. ಈಗ ಇದು ಮೊದಲನೇದಾಗಿ ನಮ್ಮಲ್ಲಿ ಶೇಕಡವಾರು 68% ಅಷ್ಟು ರೈತರಿದ್ದಾರೆ. ಅವರೆಲ್ಲರೂ ಅವರು ಮಾಡೋಂಥ ಕೃಷಿಯ ಪ್ರಕ್ರಿಯೆಯಲ್ಲಿ ನಾನು ತೊಡಗಿಸ್ಕೋಬೇಕು ಅಂತ ನಾನು ಒಂದು ಪ್ರಯತ್ನವನ್ನ ಪಟ್ಟು ಇವತ್ತು ಭಾನುವಾರ ಒಬ್ಬ ಕುಟುಂಬದಲ್ಲಿ ಮನವಿ ಮಾಡಿದ್ರು. ನಾನು ಹೋಗಿ ಅವ್ರ ಜೊತೆ ಸೇರಿ ಎಲ್ಲಾ ರೀತಿಯ ಕೃಷಿಯ ಬಗ್ಗೆ ಸಮಸ್ಯೆಗಳನ್ನ ಅರ್ಥಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನ ಮಾಡಿದ್ದಂತೂ ನಿಜ. ಹಾಗೇನೆ ಅಲ್ಲಿ ಬೆಳಗ್ಗೆಯಿಂದ ಸಂಜೆ ಅಲ್ಲಿ ಹೆಣ್ಣು ಮಕ್ಳುಗಳು ತಾಯಂದಿರೆಲ್ಲ ಕೆಲಸ ಮಾಡ್ತಿದ್ರು. ಅದ್ರ ಜೊತೆಗೆ ಗಂಡಾಳ್ಗಳು ಇದ್ದರು. ಅವ್ರ ಜೊತೆ ಸೇರ್ಕೊಂಡು ಬೆಳಗ್ಗೆ 7 ಗಂಟೆಯಿಂದ 3 ಗಂಟೆವರೆಗೂ ನಾಟಿ ಮಾಡೋಂಥ ಪ್ರಯತ್ನದಲ್ಲಿ ನಾನು ಅವ್ರ ಜೊತೆ ಸೇರ್ಕೊಂಡು ಏನೇನು ಕಷ್ಟಗಳು ಬರುತ್ತೆ ಅಂತ ತಿಳ್ಕೊಳಕ್ಕೆ ಅವ್ರ ಜೊತೆ ಗದ್ದೆಗಿಳಿದು ನಾಟಿ ಮಾಡೋಂಥದ್ದು ಮಾಡಿದ್ದೇನೆ. ನನಗೆ ಇವತ್ತು ಆ ಕೃಷಿಯ ವೃತ್ತಿ ಎಷ್ಟು ಖುಷಿ ಕೊಡುತ್ತೆ ಅನ್ನೋದನ್ನ ನನಗೂ ಇವತ್ತು ಅವ್ರ ಜೊತೆ ತೊಡಸ್ಕೊಂಡಾಗ ನನ್ಗೆ ಅರ್ಥವಾಯ್ತು. ಎಷ್ಟೇ ನೀವು ಹಣವನ್ನ ಮಾಡಿ, ಎಷ್ಟೇ ಅಭಿವೃದ್ಧಿ ಹೊನ್ನಿ, ಆದ್ರೆ ಮಣ್ಣಿನಲ್ಲಿ ನಿಂತು ಮಣ್ಣಿನ ಒಂದು ಕೆಸರನ್ನ ಹಾಕೊಂಡು ಕೆಲಸ ಮಾಡೋದಿದೆಯಲ್ಲ, ಅದ್ರದ್ದು ಶಾಂತಿ, ನೆಮ್ಮದಿ, ಸಮಾಧಾನ, ಸಂತೋಷ ಇನ್ಯಾವ್ದ್ರಲ್ಲೂ ಇಲ್ಲ ಅಂತ ಹೇಳ್ಬಲ್ಲೆ ನಾನು.
ಸರ್, ನೀವು ವೃತ್ತಿಯಲ್ಲಿ ಆರ್ಥೋಪೆಡಿಕ್ಕು, ಅದಾದ ಬಳಿಕ ಈಗ ರಾಜಕಾರಣಿ, ಕುಣಿಗಲ್ನ ಶಾಸಕ ಕೂಡ. ಈಗ ಅದ್ರ ಜೊತೆಗೆ ಈ ಒಂದು ಕೃಷಿಯಲ್ಲೂ ಕೂಡ ಜನರ ಜೊತೆಗೆ ಬೆರೆತು ನಾಟಿ ಮಾಡೋದಕ್ಕೆ ಮುಂದಾಗಿದ್ದೀರಾ. ಈ ಕೃಷಿ ಬಗ್ಗೆ ನಿಮ್ಗೆ ಒಲವು ಹೇಗೆ ಅಂತ?
ಈಗ ಏನಾಗುತ್ತೆ ಅಂತ ಅಂದ್ರೆ, ನಮ್ಮಲ್ಲಿ ರೈತರುಗಳು ಹಲವಾರು ವಿಚಾರಗಳನ್ನ ನಮ್ಮ ಮುಂದೆ ತರ್ತಾರೆ. ಈಗ ನೋಡಿ, ನೀವು ಭತ್ತದ ನಾಟಿ ಮಾಡೋಂಥ ಸಮಸ್ಯೆಯಲ್ಲಿ ಒಂದು ವಿಚಾರ ಅವ್ರು ಕೇಳಂಥದ್ದು ನೀರಿನ ಮತ್ತು ಮಣ್ಣಿನ ತೇವಾಂಶಗಳು. ನಮ್ಮಲ್ಲಿ ಬರೀ ಅಮೃತೂರಲ್ಲಿ ಹೆಚ್ಚಿನದಾಗಿ ನೀರಿರುತ್ತೆ, ಬೇರೆ ಹೋಬ್ಳಿಗಳಲ್ಲಿ ನೀರಿಲ್ಲ. ನನ್ನ ಲಿಂಕ್ ಕೆನಾಲ್ ಅಂತ 1,000 ಕೋಟಿ ರೂಪಾಯಿನ DK Shivakumar ಸಾಹೇಬ್ರು, ಜಲಸಂಪನ್ಮೂಲ ಮಂತ್ರಿಗಳು ಮತ್ತು ಮಾಜಿ ಸಂಸದ DK Suresh ಅವರು ಕೊಡ್ಸಿದ್ದಾರೆ. ಆ ನೀರಿಗೆ ವಿರೋಧ ಮಾಡೋಂಥ ಸಂದರ್ಭದಲ್ಲಿ ತುರುವೇಕೆರೆಯವರು, ಗುಬ್ಬಿಯವರು ಜೊತೆಗೆ ನನ್ನ ತಾಲೂಕಿನ ವಿರೋಧ ಪಕ್ಷದವರು ಸೇರ್ಕೊಂಡಿದ್ದಾರೆ. ಅವ್ರಿಗೆ ಒಂದು ಸಂದೇಶವನ್ನ ಕಳಿಸ್ಬೇಕು, ನೀರು ಅದಕ್ಕೋಸ್ಕರ ನಮ್ಮ ಕುಣಿಗಲ್ ತಾಲೂಕಿಗೆ ಬೇಕು, ಅಂತರ್ಜಲ ಯಾವ ರೀತಿ ವೃದ್ಧಿಪಡಿಸ್ಬೇಕು, ನಮ್ಮ ಜನರ ಭೂಮಿನ ನೀರಿನ ಅಂಶ ತೇವಾಂಶದಲ್ಲಿ ಎಲ್ಲರೂ ಒಂದು ರೀತಿಯ ಭತ್ತವನ್ನ ಬೆಳೆದ್ರೆ ಯಾವ ರೀತಿ ಅನುಕೂಲತೆ ಆಗುತ್ತೆ ಅನ್ನೋದು ಒಂದು ಸಂದೇಶ ಕೊಡ್ಬೇಕು ಅನ್ನೋದು ಒಂದು ನನ್ನ ಒಂದು ಆದ್ಯ ಕರ್ತವ್ಯ ಅಂತ ಹೇಳಿ ಇವತ್ತು ನಾನು ಒಂದು ಪ್ರಯತ್ನವನ್ನು ಮಾಡಿದೆ.
ಆ ನಿಟ್ಟಿನಲ್ಲಿ ನೀವು ಇವತ್ತು ಕೃಷಿ ಭೂಮಿಗೆ ಹೋಗಿ ಭೇಟಿ ಕೊಟ್ಟಿದ್ದೀರಾ, ನೀವೇ ಸ್ವತಃ ಪಂಚೆಯುಟ್ಟು ಈ ನಾಟಿಯನ್ನು ಕೂಡ ಮಾಡಿ ಜನರ ಜೊತೆಗೆ ಬೆರೆತು ಬಂದಿದ್ದೀರಾ.
ಹೌದು.
ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಇವತ್ತು ರೈತರಿಗೆ ಅವ್ರಿಗೆ ಸಂಬಳ ಇಲ್ಲ, ಗಿಂಬಳ ಇಲ್ಲ. ಅವರು ಪ್ರತಿ ಒಂದು ನಾಟಿ ಮಾಡೋ ಸಂದರ್ಭದಲ್ಲಿ ಸುಮಾರು 25,000 ಎಕರೆ ಖರ್ಚು ಮಾಡ್ತಾರೆ. ಬೆಳೆಯೋದು ಒಂದು ಎಕರೆಗೆ 20 ಕ್ವಿಂಟಾಲ್, ಸುಮಾರು 45,000 ರೂಪಾಯಿ ಮಾಡ್ಬೋದು. ಅಂದ್ರೆ ಒಂದು 15,000 20,000 ಉಳಿಸ್ಬೋದು ಒಂದು ಎಕರೆಗೆ. ಬಹಳ ಕಷ್ಟದ ಪರಿಸ್ಥಿತಿಲಿ ಪಾಪ ರೈತರಿದ್ದಾರೆ. ಅದು ಒಂದು ಸಂದರ್ಭ. ನಾವೇನು ಇವತ್ತು ಸರ್ಕಾರದಿಂದ ಗ್ಯಾರಂಟಿ ಕೊಡ್ತಾರಂತೆ 2,000 ರೂಪಾಯಿ ಪ್ರತಿ ತಿಂಗಳು ಮತ್ತು ಕೊಡ್ತಾರಂತ ಅಕ್ಕಿಯ ಹಣ ಮತ್ತು ಉಚಿತವಾಗಿ ವಿದ್ಯುತ್ತಿನ ಒಂದು ಖರ್ಚಿನ ನಾವೇನ್ ತೆಗೆದುಕೊತಾ ಇದೀವಿ, ಎಲ್ಲ ರೀತಿಲೂ ರೈತರಿಗೆ ಬಹಳ ಅನುಕೂಲತೆ ಆಗುತ್ತೆ ಅನ್ನೋದನ್ನ ಹೇಳ್ಬಲ್ಲೆ ನಾನು.
ಓಕೆ, ನಿಮ್ಮ ಈ ಜನಪರ ಕಾಳಜಿ ಹೀಗೆ ಮುಂದುವರಿಲಿ ಸರ್. Thank you TV5 ಜೊತೆಗೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ.
Thank you ಮಾ, thank you.
ದನಿಗೂಡಿಸಿ. ಏ ಸೂರ್ಯ, ಅದೇನು ಹೆಂಗಸರು ಯಾರು ಹೇಳೋದೇ ಇಲ್ಲ, ಹೇಳೋದೇ ಇಲ್ಲ ಯಾರು, ಅವ್ರು ಯಾರು ಹೇಳೋದೇ ಇಲ್ಲ.
ಎಳೆ ಮಲೆ
ಹಂಗೆ.
ಬೋದೆಯ ಕಲತೆ ಎಷ್ಟೊತ್ತೆ ನಿನಗೆ ಸೊಕನೇದ್ರೆ.
ಯಾರು ಹೇಳ್ರವ? ಇಮ್ಮಳ.
ಹೇಳ್ರವ್ವ, ಯಾಕ್ರವ್ವ?